Hi kids, welcome to learning. In this video we will learn about Kannada difficult words. How to write and read Kannada difficult words. ಹಿಂದಿನ ವಿಡಿಯೋದಲ್ಲಿ ಇಷ್ಟೆಲ್ಲ ಪದಗಳನ್ನು ಹೇಗೆ ಓದೋದು, ಬರೆಯೋದು ಅಂತ ತಿಳ್ಕೊಂಡಿದ್ವಿ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇದೇ ಥರ ನೀವು ಮನಸ್ಸಿಟ್ಟು ಕಲಿಬೇಕು, ಹಾಗೆ ಅರ್ಥಪೂರ್ಣವಾಗಿ ಕಲಿತ್ರೆ ಅದು ಶಾಶ್ವತವಾಗಿ ಉಳಿಯುತ್ತೆ. ಮನಸ್ಸಿಟ್ಟು ಕಲೀರಿ, ಯಾವುದೇ ಆದರೂ ಕಷ್ಟ ಆಗಲ್ಲ. ಇವತ್ತು ಮತ್ತಷ್ಟು ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ವ್ಯರ್ಥ ಮಾಡು. ವಾ ಬರ್ದು ಯಾವತ್ತು, ಥಾ ಬರ್ದು ಅರ್ಕಾವತ್ತು, ಮ ಇಳ್ಳಿ ಮ, ಡಾಕೊಂಬು ಡು, ವ್ಯರ್ಥ ಮಾಡು. ವ್ಯ V Y A R T H A M A D U, ವ್ಯರ್ಥ ಮಾಡು. ನೆಕ್ಸ್ಟ್ ಸತ್ಯಶೋಧನೆ. ಸಾಬರ್ದು ತಾಬರ್ದು ಯಾವತ್ತು ಶೋ ಧ ನೆ, ಸತ್ಯ ಶೋಧನೆ. S A T Y A ಸತ್ಯ, show S H O D H A N A ಸತ್ಯ ಶೋಧನೆ. ನೆಕ್ಸ್ಟ್ ಪ್ರೇರಣೆ. ಪೇ ಬರ್ದು ರಾವತ್ತು ದೀರ್ಘ ರಾ ನೆ, ಪ್ರೇರಣೆ. ಇಲ್ಲಿ ನೀವು ಗಮನಿಸ್ಬೋದು, ನೆ ಅಕ್ಷರನ ನಾಲ್ಗೆ ಮಡಚಿ ನಾವು ಪ್ರೊನೌನ್ಸ್ ಮಾಡಿದ್ದೀವಿ. ಹಾಗಾಗಿ ಈ ನೆ ಅಕ್ಷರ ಬರಿಬೇಕು. ತತ್ತಾದದ್ದ ನಾ ಬರುತ್ತಲ್ಲ, ಆ ನೆ ಅಕ್ಷರನ ಬರಿಬಾರ್ದು. ಪ್ರೇರಣೆ, P R E R A N E, ಪ್ರೇರಣೆ. ನೆಕ್ಸ್ಟ್ ಮನುಸ್ಮೃತಿ. ಮ ನಾಕೊಂಬುನು ಸ್ಮೃ, ಸಾಬರ್ದು ಮಾವತ್ತು ವಾಟ್ರ ಸುಳ್ಳಿ ತಾಗುಡಿಸು ತಿ, ಎಂ ಎ ಮಾ ಎನ್ ಯು ಮನು ಆಯಿತು. ಸ್ಮೃ, ಸ್ ಫಸ್ಟ್ ಸೌಂಡ್ ಬರುತ್ತೆ, ಹಾಗಾಗಿ ಎಸ್. ಮತ್ತು ನೆಕ್ಸ್ಟ್ ಮ ಸೌಂಡ್, ಅದಕ್ಕೆ ಎಂ ಸ್ಮೃ. ನೆಕ್ಸ್ಟ್ ರು ಸೌಂಡ್ ಬರುತ್ತೆ, ಹಾಗಾಗಿ are you, ತಿಗೆ T I, Manu Smriti. Next ಪ್ರಶ್ನೆಗಳು. ಪ ಪಾಗೆ ರಾವತ್ತು ಶೇ ಬರ್ದು ನಾವತ್ತು ಗ ಳ ಕೊಂಬು ಳು, ಪ್ರಶ್ನೆಗಳು ಅಂದರೆ ಕ್ವಶನ್ಸ್. ಪಿ ಆರ್ ಎ ಪ್ರ. ನೆಕ್ಸ್ಟ್ S H N E ಪ್ರಶ್ನೆ ಆಯಿತು. ಗಾಗೆ ಜಿ ಎ ಲು ಎಲ್ ಯು ಪ್ರಶ್ನೆಗಳು. ನೆಕ್ಸ್ಟ್ ವೈಷ್ಣವ, ವೇ ಬರ್ದು ಐವತ್ತು, ಶಾ ಬರ್ದು ನಾವತ್ತು ವ, Vaishnava. V A I Y S H N A Vaishna ಆಯಿತು. ನೆಕ್ಸ್ಟ್ ವಿ ಎ ವ, ವೈಷ್ಣವ. ನೆಕ್ಸ್ಟ್ ಸ್ವಲ್ಪ ಮಟ್ಟಿಗೆ, ಸಾ ಬರ್ದು ವಾವತ್ತು, ಸ್ವ ಆಯಿತು. ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆ ಕನ್ನಡ ಪದಗಳು ತುಂಬ ಕಷ್ಟ ಆಗುತ್ತೆ ಓದೋದಕ್ಕೆ, ಅಂದರೆ ಈ ಥರ ಕಠಿಣ ಪದಗಳು. ಹಾಗಾಗಿ ಅವ್ರಿಗಾಗಿ ನಾನು ಇಲ್ಲಿ ಇಂಗ್ಲೀಷ್ ಲೆಟರ್ಸ್ಲಿ ಕೂಡ ಬರೆದಿದ್ದೀನಿ, ಹಾಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಇಂಗ್ಲೀಷ್ ಪದಗಳನ್ನ ಓದೋದ್ರ ಮೂಲಕ ಇದರ ಪ್ರೊನೌ ಕನ್ನಡ ಪದಗಳ ಪ್ರೊನೌನ್ಸಿಯೇಷನ್ನ ತಿಳ್ಕೊಬೋದು. ಹಾಗೆ ಒತ್ತಕ್ಷರ ಇರುವಂತಹ ಪದಗಳನ್ನ ಹೇಗೆ ಬರೆಯೋದು ಅಂದರೆ, ಸ್ವಲ್ಪ ಅಂತ ಹೇಳ್ದೆ ಅಲ್ವಾ, ಈಗ ಫಸ್ಟ್ ಸ ಸೌಂಡ್ ಬಂತು, ಅದನ್ನು ನೀವು ಪೂರ್ತಿ ಅಕ್ಷರವಾಗಿ ಬರಿಬೇಕು. ಸೊ ಸ ಸೌಂಡ್ಗೆ ಸ ಆಗುತ್ತೆ, ಸ್ವ. ನೆಕ್ಸ್ಟ್ ವಾ ಸೌಂಡ್ ಬರುತ್ತೆ, ಅದನ್ನ ಒತ್ತಕ್ಷರವಾಗಿ ಬರಿಬೇಕು. ವಾ ಒತ್ತಂದ್ರೆ ಇದು. ಸೊ ಸ್ವಲ್ಪ, ಇಲ್ಲೂ ಕೂಡ ಲ್ ಸೌಂಡ್ನ ಫಸ್ಟ್ ಬರುತ್ತೆ, ಅದಕ್ಕೆ ಲಾ ಪೂರ್ತಿ ಅಕ್ಷರ ಬರೆದು ನೆಕ್ಸ್ಟ್ ಪಾ ಸೌಂಡ್ ಬರುತ್ತೆ, ಅದಕ್ಕೆ ಪಾವತ್ತು. ನೀವು ಪ್ರತಿಯೊಂದು ಲೆಟರ್ಗೂ ಒತ್ತಕ್ಷರಗಳನ್ನ ಕಲ್ತ್ಕೊಂಡ್ಬಿಟ್ರೆ ಈಗ ಬರೆಯೋದಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಮಾ ಟಿ, ಟೀನ ಒತ್ತಿ ಹೇಳಿದೀವಿ ಹಾಗೆ, ಹಾಗಾಗಿ ಟೀಗೆ ಟಾವತ್ತು ಗೆ, ಸ್ವಲ್ಪ ಮಟ್ಟಿಗೆ. ಎಸ್ ಡಬ್ಲ್ಯೂ ಎ ಸ್ವ, ಎಲ್ ಪಿ ಎ ಸ್ವಲ್ಪ ಆಯಿತು, ಎಂ ಎ ಮಾ. ನೆಕ್ಸ್ಟ್ ಡಬಲ್ ಟಿ ಐ ಮಟ್ಟಿ, ಜಿ ಇ ಗೆ ಸ್ವಲ್ಪ ಮಟ್ಟಿಗೆ. ನೆಕ್ಸ್ಟ್ ನಿಷ್ಪಕ್ಷಪಾತ, ನೀ ಶಾ ಬರ್ದು ಪಾವತ್ತು, ಕಾ ಬರ್ದು ಶಾವತ್ತು, ಕ್ಷ ಆಯಿತು. ನಿಷ್ಪಕ್ಷ ಪ ಇಲ್ಲಿ ಪ ತ, ನಿಷ್ಪಕ್ಷಪಾತ. ನೀಗೆ ಎನ್ ಐ. ನೆಕ್ಸ್ಟ್ ಸ್ಪ, ಫಸ್ಟ್ ಶ್ ಸೌಂಡ್ ಬರುತ್ತೆ, ಹಾಗಾಗಿ ಎಸ್ ಎಚ್. ನೆಕ್ಸ್ಟ್ ಪ, ನಿಷ್ಪ ಆಯಿತು. ಕ್ಷ, ಕ ಸೌಂಡ್ಗೆ ಕೆ, ಶ ಬರುತ್ತೆ ಮತ್ತೆ, so K S H A. Next P A ಪ, ಟಿ ಎ ತ, ನಿಷ್ಪಕ್ಷಪಾತ. ನೆಕ್ಸ್ಟ್ ಕಷ್ಟ ಸಹಿಷ್ಣು, ಕ ಶ ಬರ್ದು ಟಾವತ್ತು, ಕಷ್ಟ ಆಯಿತು. ನೆಕ್ಸ್ಟ್ ಸ ಹಿ ಷ್ಣು, ಕಷ್ಟ ಸಹಿಷ್ಣು. ಕೆ ಎ ಕ ಗೆ ಎಸ್ ಎಚ್ ಟಿ ಎ ಟ ಕಷ್ಟ, ಎಸ್ ಎ ಸ ಎಚ್ ಐ ಹಿ ಷ್ಣು ಎಸ್ ಎಚ್ ಎನ್ ಯು ಕಷ್ಟ ಸಹಿಷ್ಣು. ನೆಕ್ಸ್ಟ್ ಪ್ರಾರ್ಥನೆ. ಪಾ ಬರ್ದು ಪ ಇಲ್ಲಿ ಪಾ, ಪ್ರಾರ್ಥನೆ ಅಂತ ಹೇಳಿಲ್ಲ, ಪ್ರಾರ್ಥನೆ ಅಂತ ಹೇಳಿ. ಸೊ ಪಾನ ಬ ಇಳಿಸ್ಬೇಕು, ರಾವತ್ತು ಥಾ ಬರ್ದು ಅರ್ಕಾವತ್ತು ನಾಯಿತ್ವ ನೇ. ಯಾವಾಗಲೂ ಅಷ್ಟೇ ಅರ್ಕಾವತ್ತಿರುವಾಗ ಫಸ್ಟು ಅಕ್ಷರ ಬರೆದು ನಂತರ ಅರ್ಕಾವತ್ತು ಬರಿಬೇಕು. ಹಾಗೆ ಪ್ರೊನೌನ್ಸ್ ಮಾಡುವಾಗ ಫಸ್ಟ್ ಅರ್ಕಾವತ್ನ ಪ್ರೊನೌನ್ಸ್ ಮಾಡಿ ನಂತರ ಹಿಂದಿನ ಅಕ್ಷರನ ಪ್ರೊನೌನ್ಸ್ ಮಾಡಬೇಕು. ಸೊ ಪ್ರಾರ್ಥನೆ, P R A R T H A N E ಪ್ರಾರ್ಥನೆ. ಪ್ರಾರ್ಥನೆ ಅಂದರೆ ಪ್ರೇಯರ್. ನೆಕ್ಸ್ಟ್ ಸ್ವಾರ್ಥತೆ. ಸ ಇಲ್ಲಿ ಸ ವಾವತ್ತು ಥಾ ಬರೆದು ಅರ್ಕಾವತ್ತು ಸ್ವಾರ್ಥತೆ, ಸೊ ತೆ ಸ್ವಾರ್ಥತೆ, S W A R T H A T E ಸ್ವಾರ್ಥತೆ. Next ಪ್ರತಿಜ್ಞೆ. ಪಾ ಬರ್ದು ರಾವತ್ತು ತಿ ಜ್ಞೆ ಪ್ರತಿಜ್ಞೆ, P R A T I G H N E ಪ್ರತಿಜ್ಞೆ. ನೆಕ್ಸ್ಟ್ ಕ್ಷಣಿಕ. ಕ್ಷ ನ ಗುಡಿಸು ಣಿ ಕ ಕ್ಷಣಿಕ, K S H A N I K A ಕ್ಷಣಿಕ. ನೆಕ್ಸ್ಟ್ ಸಂಸ್ಕೃತ. ಸಾಬರ್ದು ಅನುಸ್ವಾರ ಸಾಬರ್ದು ಕಾವತ್ತು ಒಟ್ಟುಸುಳ್ಳಿ ತ. ನೀವಿಲ್ಲಿ ಗಮನಿಸಿರ್ಬೋದು, ಅನುಸ್ವಾರನ ನಾವು ಎಲ್ಲಿ ಬರಿಬೇಕು ಅನ್ನೋದು ಕೆಲವ್ರಿಗೆ ಡೌಟ್ ಬರೋ ಚಾನ್ಸಸ್ ಇರುತ್ತೆ. ಸಂಸ್ಕೃತ ಇಲ್ಲಿ ಸಂ ಅಂತ ಹೇಳಿದ್ವಿ, ಹಾಗಾಗಿ ಇಲ್ಲಿ ಅನುಸ್ವಾರ ಅಕ್ಷರ ಆದಮೇಲೆ ಅನುಸ್ವಾರ ಬರಿಬೇಕು. ನಾವಿದನ್ನು ಸಂಸ್ಕೃತ ಅಂತ ಹೇಳಿಲ್ಲ, ಸಂಸ್ಕೃತ ಅಂತ ಹೇಳಿದೆ. ಸೊ ಮಧ್ಯ ಮ ಸೌಂಡ್ ಬಂದಿದೆ, ಅದಕ್ಕೆ ಅನುಸ್ವಾರನ ಬರಿಬೇಕು. ಮತ್ತೆ ಸ್ಕ್ರೂ, ಫಸ್ಟ್ ಸ ಸೌಂಡ್ ಬಂದಿದೆ, ಸ ಸೌಂಡ್ಗೆ ಸ ಅಕ್ಷರ ಬರಿಬೇಕು, ಅದನ್ನು ಪೂರ್ತಿ ಅಕ್ಷರ ಬರೆದು ನೆಕ್ಸ್ಟ್ ಕೃ ಅಂತ ಸೌಂಡ್ ಬರುತ್ತೆ, ಅದನ್ನು ಒತ್ತಕ್ಷರವಾಗಿ ಬರಿಬೇಕು. ಮತ್ತೆ ತ. ಸಂಸ್ಕೃತ ಎಸ್ ಎ ಅನುಸ್ವಾರಕ್ಕೆ M S K R U T A Sanskrit.
ಕನ್ನಡ ಪದಗಳನ್ನ ಕಲಿಯುವಾಗ ಫಸ್ಟ್ ನಾವು ಕನ್ನಡ ಕಾಗುಣಿತನ ಚೆನ್ನಾಗಿ ಕಲ್ತ್ಕೋಬೇಕು. ಹಿಂದಿನ ವಿಡಿಯೋಗಳಲ್ಲಿ ಕನ್ನಡ ಕಾಗುಣಿತ ಹಾಗೆ ಅದಕ್ಕೆ ಇಂಗ್ಲೀಷ್ ಲೆಟರ್ಸ್ ಕಾಗುಣಿತನೂ ಹೇಳ್ಕೊಟ್ಟಿದ್ದೀನಿ. ಅದನ್ನು ನೀವು ಕಲ್ತ್ಕೊಂಡ್ರೆ ಈಸಿ ಆಗುತ್ತೆ. ನೆಕ್ಸ್ಟ್ ಪೈಪೋಟಿ, ಪೇ ಬರ್ದು ಐವತ್ತು, ನೆಕ್ಸ್ಟ್ ಪೋ ಬರ್ದು ದೀರ್ಘ, ಟಾ ಗುಡಿಸು ಟಿ, ಪೈಪೋಟಿ. ಪಿ ವೈ ಪೈ ಆಯಿತು. ನೆಕ್ಸ್ಟ್ ಪಿ ಓ ಪೋ ಆಯಿತು, ಟಿ I T ಆಯಿತು, ಪೈಪೋಟಿ. ನೆಕ್ಸ್ಟ್ ಉಲ್ಲೇಖ, ಉ ಬರ್ದು ಲೇ ಬರ್ದು ಲಾವತ್ತು ದೀರ್ಘ ಖ, U double L E ಉಲ್ಲೇಖ, ಕೆ ಎಚ್ ಎ ಮಹಾಪ್ರಾಣ ಆಗಿರೋದ್ರಿಂದ ಎಚ್ನ ಬರಿಬೇಕು. ಮತ್ತು ಉಲ್ಲೇಖ ಅಂತ ಹೇಳಿಲ್ಲ, ಉಲ್ಲೇಖ ಅಂತ ಹೇಳಿದ್ವಿ. ಸೊ ನೀವು ಹೇಗೆ ನಾವು ಪ್ರೊನೌನ್ಸ್ ಮಾಡ್ತೀವೋ ಅದ್ರ ಮೂಲಕ ಬರ್ಕೊಂಡೋದ್ರೆ ತುಂಬ ಈಸಿ ಆಗುತ್ತೆ. ಇಲ್ಲಿ ಲೇ ಅಕ್ಷರನ ಒತ್ತಿಡೋದ್ರಿಂದ ಅದಕ್ಕೆ ಲಾ ಒತ್ತು ಕೊಡಬೇಕು. ಸೊ ನೀವು ಪ್ರತಿಯೊಂದು ಲೆಟರ್ಗೂ ಅದರ ಒತ್ತು ಒತ್ತಕ್ಷರಗಳನ್ನ ಕಲ್ತ್ಕೊಂಡ್ಬಿಟ್ರೆ ಕನ್ನಡ ಬರೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ಆದರೆ ಯಾವುದೇ ವಿಷಯನ ನಾವು ಕಲಿಯುವಾಗ ಮನಸ್ಸಿಟ್ಟು ತುಂಬ ಕಾನ್ಸಂಟ್ರೇಷನಿಂದ ಇಂಟ್ರೆಸ್ಟಿಂದ ಕಲಿಬೇಕು. ಆಗ ಯಾವುದೇ ಆದರೂ ಕಷ್ಟ ಆಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.